Neha ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿನಲ್ಲಿದ್ದ ಫಯಾಜ್ನನ್ನ ತನಿಖೆಯನ್ನ ಮಾಡ್ತಾ ಇರೋ CID ಪೊಲೀಸರು ವಶಕ್ಕೆ ಪಡೆದು ಆರೋಗ್ಯ ತಪಾಸಣೆಗೆ ಒಳಪಡಿಸಿದ ಮೇಲೆ ಹತ್ಯೆ ನಡೆದ ಬಿವಿಬಿ ಕಾಲೇಜು ಆವರಣಕ್ಕೆ ಸ್ಥಳದ ಮಹಜರ್ಗಾಗಿ ಕರೆತಂದಿದ್ರು. ಜೈಲಿನಿಂದ ಹೊರತಂದಾಗ ಅವನ ಮುಖಕ್ಕೆ ಮಾಸ್ಕ್ ಹಾಕಲಾಗಿತ್ತು. ಆದರೆ ಕಾಲೇಜು ಆವರಣಕ್ಕೆ ತಂದಾಗ ಮಾಸ್ಕ್ ಇರಲಿಲ್ಲ. ಅವನ ಮುಖವನ್ನ ಇಲ್ಲಿ ನೋಡಬಹುದು. Neha ಮೇಲೆ ಆಕ್ರಮಣ ಸ್ಥಳದಲ್ಲಿ ಫಯಾಜ್ನ ಹೇಳಿಕೆಯನ್ನ CID ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ನಂತರ ಆವರಣದ ಮತ್ತೊಂದು ಭಾಗದಲ್ಲೂ ಅಧಿಕಾರಿಗಳು ಅವನ ವಿಚಾರಣೆ ಮಾಡಿದ್ದಾರೆ.
ಅಲ್ಲ ಸರ್, ನಾವು ಒಳಗೆ ಏನೋ ಅವ್ನು ಬಂದಿದ ತಕ್ಷಣ ಅವ್ನು ಗೊತ್ತಾಗ್ಲಿ ಸರ್.
ಇದು ಕ್ಯಾಂಪಸ್, ಇದು ಕ್ಯಾಂಪಸ್, ಇದು ಪೀಸ್ಫುಲ್ ಆಗಿರ್ಬೇಕು.
ನನಗೆ ಗೌರವ ಕೊಡ್ತಾ ಇಲ್ಲ.
ಹೌದು ಸರ್, ಪೀಸ್ಫುಲ್ ಆಗಿ ಯಾಕೆ ಮಾಡಿಲ್ಲ? ಅಲ್ಲ ಸರ್, ನೀವು ಹೆಂಗ್ ಹೇಳ್ತಾ ಇದ್ದೀರಲ್ಲ, ಕೊಲೆ ಆಗಿದಾರಲ್ಲ ಕ್ಯಾಂಪಸ್ ಅಲ್ಲಿ, ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಕ್ಯಾಂಪಸ್ ಅಲ್ಲಿ ಕೊಲೆ ಆಯ್ತಲ್ಲ.
ಆವರಣದ ಒಳಗಡೆ ಮಹಜರ್ ನಡೀತಾ ಇದ್ರೆ ಹೊರಗಡೆ ಎಬಿವಿಪಿ ಸದಸ್ಯರು ಫಯಾಜ್ನನ್ನ ಗಲ್ಲಿಗೇರಿಸಿ ಅಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. Neha ಹಿರೇಮಠ್ಗೆ ನ್ಯಾಯ ದೊರಕಿಸಿ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ರು.
ಸರ್, ನಮಗೂ ಇದೆ ರೋಷ ಮಾನವ. ಆ ಹುಡುಗಿಗೆ ಇಷ್ಟು
ಮೋನಿಕಾ, ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಆ ಹುಡುಗಿಗೆ ಇಷ್ಟು
ಏ ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಮನೆಗೆ ಇಟ್ಕೊಂಡು ಸಾಕೋಬೇಕಿತ್ತ. ಹೊಟ್ಟೆಗಾನ ನೀ ಏನು ಮಕ್ಕಳ ಹೊಟ್ಟೆಗಾನ ತಿಂತೀಯ ಅಂತ ಮಾತ್ ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ಸಾಕೋಬೇಕು ಸರ್. ನಾವು ಮಾತಾಡಿ ಸರ್. ನಾನು ಹೇಳ್ತಾರೆ ಸರ್, ನನಗ್ ಬಿಡಿ ಸರ್, ಆರಾಮಾಗಿ ಓಡಾಡ್ತಾ ಇದ್ದಾನೆ ಸರ್ ಅವನು.
ನಾನು ಹೇಳ್ತಾ ಇದ್ದೀನಿ, ಮಾತ್ ಕಮ್ಮಿ ಮಾಡು.
ಏ ಕೇಳ್ರಿ, ಏನಾರ ನೋಡಾಡ್ತಾ ಇದಾರೆ.
ಏನ್ ಮಾಡ್ಬೇಕು?
ಪನಿಷ್ಮೆಂಟ್ ಆಗ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಬಾರ್ದಾ?
ಈ ಪ್ರಕರಣವನ್ನ 4 ತಿಂಗಳ ಅವಧಿಯಲ್ಲಿ ಇತ್ಯರ್ಥಗೊಳಿಸುವ ಭರವಸೆಯನ್ನ ಸಿದ್ದರಾಮಯ್ಯ ಸರ್ಕಾರ ನಿರಂಜನ್ ಹಿರೇಮಠ್ ಅವರ ಕುಟುಂಬಕ್ಕೆ ಕೊಟ್ಟಿದೆ. ಇನ್ನು Neha ನಿವಾಸಕ್ಕೂ ಕೂಡ CID ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು. CID ಎಸ್ಪಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ವಿಚಾರಣೆ ಮಾಡಲಾಯಿತು. Neha ತಂದೆ ತಾಯಿ ಕುಟುಂಬಸ್ಥರಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ CID ಅಧಿಕಾರಿಗಳು.